ಮಡಿಕೇರಿಯಲ್ಲಿ ಜಡಿ ಮಳೆಯ ಜೊತೆಗೆ ಮನೆ ಮಠಗಳನ್ನು ಅಲುಗಾಡಿಸುವಂತೆ ತೋರುವ ಬಲವಾದ ಗಾಳಿ. ಈ ಥಂಡಿ ವಾತಾವರಣಕ್ಕೆ ಜನರು ಹೈರಾಣಾಗುತ್ತಿದ್ದಾರೆ. ದಣಿದ ದೇಹ ಬೆಚ್ಚಗಿನ ಆಹಾರ ಬಯಸುತ್ತಿದೆ. ಜನರ ಈ ಬೇಡಿಕೆಗೆ ಪ್ರಕೃತಿಯು ಸೈ ಎಂದಿದೆ. ಹೌದು, ಜೂನ್ ಮಾಸ ಆರಂಭವಾಯಿತೆಂದರೆ ಕೊಡಗಿನ ಚಳಿಗೆ ಮುದುಡಿಕೊಳ್ಳುವ ಜನರಿಗೆ ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ಚೈತನ್ಯ ನೀಡಲು ನಿಸರ್ಗವೇ ಆಹಾರದ ವೈವಿಧ್ಯತೆಗಳನ್ನು ಒದಗಿಸುತ್ತದೆ. ಕಣಿಲೆ ತಿಂದಾಯಿತು. ಇನ್ನು ಕೆಲವೇ ದಿನಗಳಲ್ಲಿ ಆಟಿ ಸೊಪ್ಪು, ಮರಕೆಸ, ಅಣಬೆಗಳ ಸೀಸನ್ ಆರಂಭವಾಗಲಿದೆ. ಅದಕ್ಕೂ ಮುನ್ನ ಚಿಮಟದಂತ ತಮ್ಮ ಕೊಂಬು ಅಗಲಿಸಿಕೊಂಡು ಲಗ್ಗೆ ಇಟ್ಟಿವೆ ಏಡಿಗಳು. ಉಷ್ಣಾಹಾರವಾದ ಏಡಿ ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ? ಖಾರ ಖಾರ ಮಸಾಲೆ ಜೊತೆಗೊಂದಿಷ್ಟು ಕಾಳುಮೆಣಸು, ಶುಂಠಿ ಬೆರೆಸಿ ಮಾಡಿದ ಏಡಿ ಖಾದ್ಯದ ಘಮ ಇದೀಗ ಮನೆ ಮನೆಗಳಲ್ಲಿ ಹರಡುತ್ತಿದೆ. ಕೊಡಗಿನ ಗದ್ದೆ ತೊರೆಗಳಲ್ಲಿ ಏಡಿಗಳಿಗೆ ಬರವಿಲ್ಲವಾದರೂ ಅದನ್ನು ಹಿಡಿಯುವವರು ವಿರಳ. ಆದರೆ ಪಿರಿಯಾಪಟ್ಟಣ, ಹುಣಸೂರು ವ್ಯಾಪ್ತಿಯ ಜಲಾಶಯಗಳ ಹಿನ್ನೀರು ಮತ್ತು ತೊರೆಗಳಲ್ಲಿ ಭಾರೀ ಏಡಿಗಳು ಸಿಗುತ್ತವೆ. ದೊಡ್ಡ ದೊಡ್ಡ ಕೊಂಬುಗಳು, ದಪ್ಪ ದೇಹದ ಈ ಏಡಿಗಳಲ್ಲಿ ಇದೀಗ ಕೊಬ್ಬು ಶೇಖರವಾಗುವ ಸಮಯ. ಅಷ್ಟೇ ರುಚಿಕರವಾಗಿರುವ ಏಡಿಗಳು ಡಜನ್ಗೆ 350ರಿಂದ 400 ರೂಪಾಯಿವರೆಗೂ ಮಾರಾಟವಾಗುತ್ತಿವೆ. ಜನರು ನಾಮುಂದು ತಾಮುಂದು ಎಂದು ಏಡಿ ಖರೀದಿಗೆ ಮುಗಿಬೀಳುತ್ತಾರೆ.
ನನ್ನ ಹೆಸರು ಕುಮಾರ್ ಅಂತೇಳಿ. ನಾನು ಮಡಿಕೇರಿಯಲ್ಲಿ ಒಂದು 20 ವರ್ಷದಿಂದ ಏಡಿ ಮಾಡ್ತಾಯಿದ್ದೀನಿ. ಇದು ಮಳೆಗಾಲದಲ್ಲಿ ಮಾತ್ರ ಭಾಳ ಒಳ್ಳೆಯ ಉತ್ತಮ ಒಂದು ಆಹಾರ ಇದು. ಇದು ನಾವು ಹಾರಂಗಿ ಬ್ಯಾಕ್ವಾಟರಿಂದ ಈಗ ಹೊಸದಾಗಿ ನೀರು ನಾಲೆಗಳಲ್ಲಿ ಮತ್ತು ತೋಡುಗಳಲ್ಲಿ, ಹೊಳೆಗಳಲ್ಲಿ ಹಿಡಿತೇವೆ. ಇದು ಶುದ್ಧವಾದ ನೀರಿಂದ ಹಿಡಿತೇವೆ. ಮತ್ತು ಇದು ಭಾಳ ಒಳ್ಳೆಯದು. ಮಳೆಗಾಲದಲ್ಲಿ, ಚಳಿಗಾಲದಲ್ಲಿ ಹೆಲ್ತಿಗೆ ಭಾಳ ಒಳ್ಳೆಯದು. ಯಾಕಂದರೆ ಜಾಯಿಂಟ್ ನೋವು, ಶೀತ, ಕೆಮ್ಮು, ನೆಗಡಿ ಎಲ್ಲ ಹೋಗ್ತದೆ. ಮತ್ತು ಈಗ ತುಂಬ ತುಂಬ ಇದು ಬಂದಿದೆ. ಈಗ ಹಾರ್ಟ್ ಅಟ್ಯಾಕ್ ಆದವರಿಗೆ ಅದು ಬರುತ್ತೆ, ಕ್ಯಾನ್ಸರ್ ಇರೋರಿಗೆ ಅದು ಆಗ್ತದೆ. ಒಳ್ಳೆಯದು ಇದು, ತುಂಬ ಒಳ್ಳೆಯದಿದು. ಇದು ಭಾಳ ಬೇಡಿಕೆ ಇದೆ ಮಡಿಕೇರಿಯಲ್ಲಿ, ಕೊಡಗಿನಲ್ಲಿ ತುಂಬ ಬೇಡಿಕೆ ಇದೆ. ನಾನು ಒಂದು 30, 25 ಎಲ್ಲ ತಂದು ಒಂದು 250, 200 ಕೆಜಿ ಎಲ್ಲ ಮಾರ್ತೇವೆ ಡೈಲಿ.
ಇದು ಭಾಳ ಕೊಡಗಿನಲ್ಲಿ ಭಾಳ ಒಂದು ಉತ್ತಮವಾದ ಒಂದು ಆಹಾರದಿಂದ ಭಾಳ ಬೇಡಿಕೆ ಇದೆ ಇದಕ್ಕೆ.
ಏಡಿಯು ದೇಹವನ್ನು ಬೆಚ್ಚಗಿಡುವ ಉಷ್ಣಾಹಾರವಾದರೂ ನಮ್ಮ ಶರೀರಕ್ಕೆ ಬೇಕಾದ ಎಲ್ಲ ಪೌಷ್ಟಿಕಾಂಶಗಳನ್ನು ಹೊಂದಿದೆ. ಈ ಕಾರಣದಿಂದ ವೈದ್ಯರು ಕೂಡ ಏಡಿ ಖಾದ್ಯವನ್ನು ಶಿಫಾರಸು ಮಾಡುತ್ತಾರೆ. ಇದರಲ್ಲಿರುವ ವಿಟಮಿನ್ B2 ಚರ್ಮದ ಆರೈಕೆ ಮಾಡುತ್ತದೆ. ಮನುಷ್ಯನ ಆರೋಗ್ಯಕ್ಕೆ ಅನಗತ್ಯ ಕೊಬ್ಬು ಸೇರದಂತೆ ಮಾಡಿ ಅಗತ್ಯ ಪೋಷಕಾಂಶಗಳನ್ನು ಒದಗಿಸಬಲ್ಲ ಏಡಿ ಖಾದ್ಯದಲ್ಲಿ ಕ್ಯಾಲ್ಸಿಯಂ, ಕಬ್ಬಿಣಾಂಶ, ಫ್ಯಾಟ್, ಪೋಷಕಾಂಶಗಳು, ವಿಟಮಿನ್ ಎ, ಸಿ ಮತ್ತು ಬಿ ಇದೆ. ಆಯಾ ಋತುಮಾನಗಳಿಗೆ ತಕ್ಕಂತೆ ಅತ್ಯಗತ್ಯ ಆಹಾರಗಳನ್ನು ಪ್ರಕೃತಿಯೇ ಮನುಷ್ಯನಿಗೆ ಒದಗಿಸುತ್ತಿದ್ದರೂ ಅತಿಯಾಸೆಯಿಂದಾಗಿ ಇಲ್ಲಸಲ್ಲದ ಆಹಾರ ಕ್ರಮಗಳನ್ನು ಅನುಸರಿಸಿ ನಾವೇ ಸೋಲುತ್ತಿದ್ದೇವೆ ಅಲ್ಲವೇ?